ನಮಸ್ಕಾರ. ಈ ದಿನದ ವಿಶೇಷತೆ ಸಾಕ್ಷಾತ್ ಲಕ್ಷ್ಮಿ ಮತ್ತು ಸರಸ್ವತಿಗೆ ಸಂಬಂಧಿಸಿದಂತಹ ಜ್ಞಾನದ ಬೆಳಕನ್ನು ತೋರುವಂತಹ ನವಿಲುಗರಿ. ಈ ನವಿಲುಗರಿಯಿಂದ ನಮ್ಮ ಜೀವನಾಡಿಗೆ ಮತ್ತು ಜ್ಞಾನಕ್ಕೆ ಸಂಬಂಧಿಸಿದಂತಹ ಫಲಾಫಲಗಳು ಹೇಗೆ ಲಭಿಸುತ್ತವೆ ಅನ್ನುವುದರ ಬಗ್ಗೆ ತಿಳಿದುಕೊಳ್ಳೋಣ. ನವಿಲುಗರಿಯನ್ನು ಮನೆಯ ಅಂಗಳದಲ್ಲಿ ಆಗಿರ್ಬೋದು, ಪೂಜಾ ಗದಿನಲ್ಲಿ ಆಗಿರ್ಬೋದು ಮತ್ತು ಲೈಬ್ರರಿ ಅಂತಂದರೆ ನಾವು ಓದುವಂತಹ ಜಾಗದಲ್ಲಿ ಆಗಿರ್ಬೋದು, ಇಡುವಂತಹ ದಿಕ್ಕು ಮತ್ತು ಎಷ್ಟು ನವಿಲುಗರಿಯನ್ನು ಇಡಬೇಕು ಅನ್ನುವಂಥದ್ದರ ಮೇರೆಗೆ ನಮಗೆ ಫಲಾಫಲಗಳು ಅನ್ನುವಂಥದ್ದು ಲಭಿಸುತ್ತವೆ. ಮುಖ್ಯವಾಗಿ ಲಕ್ಷ್ಮಿಗೂ ಮತ್ತು ಸರಸ್ವತಿಗೆ ಸಂಬಂಧಿಸಿದಂತಹ ಫಲ ಅಂತ ತಿಳಿಸಿದೆ. ಅಂದರೆ ಲಕ್ಷ್ಮಿ ಕಮಲದ ಮೇಲೆ ಕುಳಿತಿರುವಂತಹ ಯೋಗ ಬಲವನ್ನು ನಾವು ಪ್ರತಿದಿನದಲ್ಲೂ ನೋಡಬಹುದು. ಚಿತ್ರಪಟಗಳಲ್ಲಾಗಿರ್ಬೋದು, ವಿಗ್ರಹಗಳಲ್ಲಾಗಿರ್ಬೋದು ನೋಡಬಹುದು. ಅದೇ ರೂಪದಲ್ಲಿ ಶಾರದಾ ಮಾತೆ ಅಂತಂದರೆ ಸರಸ್ವತಿ ದೇವಿ ಕಲ್ಲಿನ ಮೇಲೆ ಕುಳಿತಂತಹ ವೀಣೆಯನ್ನಿಟ್ಕೊಂಡು ಮತ್ತು ಹಿಂಭಾಗದಲ್ಲಿ ನವಿಲುಗರಿ ಇರುವಂತಹ ಚಿತ್ರಪಟಗಳನ್ನು ನೋಡಬಹುದು. ಕಲ್ಲಿನ ಮೇಲೆ ಕುಳಿತುಕೊಂಡಂತಹ ಅಂತಂದರೆ ಜ್ಞಾನ ಅನ್ನುವಂಥದ್ದು ಕಲ್ಲು ಯಾವುದೇ ಕಾರಣಕ್ಕೂ ತುಂಬ ವರ್ಷಗಳ ನಂತರ ಕರಗುವಂಥದ್ದು. ಅದೇ ರೂಪದಲ್ಲಿ ಜ್ಞಾನದ ಬೆಳಕು ಪುಸ್ತಕದಿಂದ ನಮಗೆ ಅರಿವು ಅನ್ನುವಂಥದ್ದು ಲಕ್ಷ್ಮಿ ಕಟಾಕ್ಷದಿಂದ ನಮಗೆ ದಕ್ಕಂತಹ ಒಂದು ಫಲಾಫಲಗಳು ಈ ನವಿಲುಗರಿ. ದೇವತೆಗಳಿಗೆ ಪ್ರಿಯವಾದಂತಹ ಶ್ರೀಕೃಷ್ಣ ಪರಮಾತ್ಮನಿಗೂ ಪ್ರಿಯವಾದಂತಹ ಈ ನವಿಲುಗರಿಯಿಂದ ನಮ್ಮ ಜ್ಞಾನದ ಬೆಳಕು ಅನ್ನುವಂಥದ್ದು ತೋರುತ್ತದೆ ಮತ್ತು ನಮ್ಮಲ್ಲಿರುವಂತಹ ಅವಗುಣಗಳನ್ನು ಹೋಗಲಾಡಿಸುವಂತಹ ಶಕ್ತಿ ಈ ನವಿಲುಗರಿಗೆ ಇದೆ. ನವಿಲುಗರಿಗೆ ಎಷ್ಟು ಅಂಶಗಳು ಅಂತಂದರೆ ರೆಕ್ಕೆ ಪುಕ್ಕಕ್ಕೆ ಸಂಬಂಧಿಸಿದಂತಹ ಹನಿಗಳು ಇರುತ್ತವೋ ಅಷ್ಟು ನಮ್ಮ ನಾಡಿನಿಗೆ ಅಂದರೆ ಜೀವನಾಡಿಗೆ ಸಂಬಂಧಿಸಿದಂತಹ ನರನಾಡಿಗಳಿಗೂ ಸಂಬಂಧಿಸಿದಂತಹ ಇರುವಂತಹ ಫಲ ಅಂತ ಅನಾರೋಗ್ಯಕ್ಕೆ ಇರುವಂತಹ ಸಮಸ್ಯೆಗಳನ್ನು ಹೋಗಲಾಡಿಸುವಂತಹ ಈ ನವಿಲುಗರಿ. ಮುಖ್ಯವಾಗಿ ಎರಡು ನವಿಲುಗರಿಯನ್ನು ಪೂಜಾ ಮಂದಿರದಲ್ಲಿ ಇಡುವುದರಿಂದ ಮನೆಯಲ್ಲಿ ವೈವಾಹಿಕ ಜೀವನ ಅನ್ನುವಂಥದ್ದು ಅನ್ಯೋನ್ಯತೆಯಿಂದ ಬೆಳೆಯುತ್ತದೆ ಮತ್ತು ಮನೆಯಲ್ಲಿ ಯಾವುದೇ ರೀತಿಯ ನಕಾರಾತ್ಮಕ ಶಕ್ತಿ ಅನ್ನುವಂಥದ್ದು ಬರುವುದಿಲ್ಲ. ಪಾಸಿಟಿವ್ ಎನರ್ಜಿ ಅನ್ನುವಂಥದ್ದು ಕೊಡುವುದಕ್ಕೆ ಪೂಜಾ ಮಂದಿರದಲ್ಲಿ ಎರಡು ನವಿಲುಗರಿಯನ್ನು ಇಟ್ಟು ಪ್ರತಿದಿನವನ್ನು ಪೂಜೆ ಮಾಡುವ ಸಮಯದಲ್ಲಿ ನೋಡಿದಾಗ ನಮ್ಮ ಕಣ್ಣಿನ ದೃಷ್ಟಿಯಿಂದ ಆಗುವಂತಹ ಎಲ್ಲ ಸಮಸ್ಯೆಗಳನ್ನು ಹೋಗಲಾಡಿಸಬಹುದು.